60 ಸೆಕೆಂಡ್.
60.
1 ಮಿನಿಟ್.
60 ಸೆಕೆಂಡ್ ಸಾಕು.
1 ಮಿನಿಟ್.
ಆಯ್ತಾ?
ಇಲ್ಲ.
7 सेकंड हुए।
अभी 20 है।
ढंग से पकड़ उसे। पूरी भट्टी की। ನಿಮ್ದು ಗುಲಾಬಿ ಗಿಡ.
ನಾಲ್ಕು ಕಾಯಿ, 3.5, 4 ಲೋಟ ಬೆಲ್ಲ. ದಪ್ಪ ಕಾಯಿ ಆದರೆ 4 ಲೋಟ, ಸಣ್ಣ ಕಾಯಿ ಆದರೆ 3.5 ಲೋಟ. ದಪ್ಪ ಕಾಯಿ 4 ಕಾಯಿ, 4 ಲೋಟ ಬೆಲ್ಲ ಹಾಕಿ ಗ್ರೈಂಡ್ರ್ ಮಾಡಿದ್ದಾಯಿತು. ಚೆನ್ನಾಗಿ ಗ್ರೈಂಡ್ರ್ ಮಾಡ್ಕೋಬೇಕು. ಫಸ್ಟ್ ಕಾಯಿ ಹಾಕಬೇಕು. 4 ಲೋಟ ಕಾಯಿ ಹಾಕ್ಬಿಟ್ಟು ತುರ್ದಿದ್ದ ಕಾಯೆಲ್ಲ ಎರಡು ಎರಡು ಭಾಗ ಮಾಡಿ ಎರಡು ಸಲ ತಿರುவோದು. ನಾಲ್ಕು ಕಾಯಿನ ಎರಡೆರಡು ಕಾಯಿ ಹಾಕಿ ಎರಡು ಸಲ ತಿರುವ್ಕೊಳ್ಳೋದು. ಆಮೇಲೆ ಲಾಸ್ಟ್ಗೆ ಬೆಲ್ಲ ಕುಟ್ಟಿಟ್ಕೊಂಡಿದ್ದ ಬೆಲ್ಲ ಎಲ್ಲ ಹಾಕಿ ಮತ್ತು ಒಟ್ಟಿಗೆ ತಿರುவோದು. ಗೊತ್ತಾಯ್ತಾ? ಗ್ರೈಂಡ್ರ್ ಮಾಡಿಕೊಂಡು ಲಾಸ್ಟ್ಗೆ ಬೆಲ್ಲ ಹಾಕ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಬೇಕು. ಒಂಚೂರು ಏಲಕ್ಕಿ, ಗಸಗಸೆ ಆಮೇಲೆ ಲಾಸ್ಟ್ಗೆ ಹಾಕೋದು, ಈಗ ಹಾಕ್ಬಾರ್ದು. ಈ ಥರ ದಪ್ಪ ತಳದ ಇರೋ ಬಾಣಲೆ, ಅಂದರೆ ದಪ್ಪ ಬಾಣಲೆ ಆಗ್ಬೇಕು ಸ್ವಲ್ಪ ಒಬ್ಬಟ್ಟು ಮಾಡೋಕ್ಕೆ, ಕಾಯಿ ಒಬ್ಬಟ್ಟು ಮಾಡೋಕ್ಕೆ ದಪ್ಪ ತಳದ ಬಾಣಲೆ ತಗೋಬೇಕು. ಏರೋಪ್ಲೇನ್ ಬಾಣಲೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಯೂಸ್ ಆಗುತ್ತೆ, ಬೇಗ ಆಗುತ್ತೆ ಏರೋಪ್ಲೇನ್ ಬಾಣಲೀಲಿ. ಹಿತ್ತಾಳೆ ಬಾಣಲಿ, ಕಬ್ಬಿಣದ ಬಾಣಲಿಗಿನ್ನ. ಅಂದರೆ ಸ್ವಲ್ಪ ಮೊದಲೇ ತೆಗಿಬೇಕು, ಗಟ್ಟಿ ಆಗೋಕ್ಕಿಂತ ಮೊದಲು ನೋಡ್ಕೊಂಡು. ಗಟ್ಟಿ ಆಗಿಬಿಡ್ಬಾರ್ದು, ಕೊಬ್ಬರಿ ಮಿಠಾಯಿ ಆಗಬಾರ್ದು. ಒಂದು ಸಣ್ಣ ತೀರಾ ಸಣ್ಣ ಉರಿಲಿ ಬೇಯಿಸಿದ್ರೆ 45, ತೊಳ್ಸಿದ್ರೆ 45 ನಿಮಿಷ. ಮೊದಲೇ ತೊಳ್ಸಿದ್ರೆ ಒಂದು ಜೋರ ಸ್ವಲ್ಪ ಜೋರು ಮಾಡ್ಕೊಂಡು ತೊಳ್ಸಿದ್ರೆ ಒಂದು ಅರ್ಧ ಗಂಟೆ ಸಾಕು. ಅದು ನೋಡ್ಕೊಂಡು ಹದ ನೋಡಿಕೊಂಡು ತೆಗಿಬೇಕು ಅಷ್ಟೆ. ಈ ಥರ ಹೂರಣ ಅಂಟಬಾರ್ದು ಕೈಗೆ. ನಾನೇನೋ ಮಾಡ್ತಾಯಿದ್ದೀನಿ, ಇದು ಹಿಂಗೆ ಅಂಟಬಾರ್ದು, ಹೀಗೆ ಉಂಡೆ ಆಗ್ಬೇಕು ನೋಡಿ. ಕೈಗೆ ಅಂಟಲ್ಲ ಇವಾಗ. ಉಂಡೆ ಚೆನ್ನಾಗಾಗಿದೆ. ಏನೋ ಅರ್ಧ ಗಂಟೆಗೆ ಆಗೋಯ್ತು. ಸ್ವಲ್ಪ ಸಣ್ಣ ಉರಿ ಮಾಡಿದ್ದೆ, ತೀರಾ ಸಣ್ಣ ಉರಿ ಅಲ್ಲ, ಒಂದು ಸ್ವಲ್ಪ ಚಪಾತಿ ಬೇಸನ್ ಒಂದು ಸ್ವಲ್ಪ, ತೀರಾ ದೊಡ್ಡ ಉರಿ ಮಾಡಿರಲಿಲ್ಲ ನೋಡಿ. ಅರ್ಧ ಗಂಟೆಗೆ ಆಗೋಯ್ತು ನೋಡಿ, ಒಂಚೂರು ಅಂಟಲ್ಲ ಕೈಗೆ. ಹಿಂಗೆ ಬರ್ತದೆ. ಅಂಟಲ್ಲ ನೋಡಿರಿ, ಈ ಥರ ಉಂಡೆ ಬಂತು, ಗೊತ್ತಾಯ್ತಾ? ಬರೋರು ಕ್ಲೀನಾಗಿ ಬೇಯಿಸಿದ್ದೆ, ಅರ್ಧ ಗಂಟೆಗೆ ಆಯಿತು. ಆಮೇಲೆ ಡಬ್ಬಿಗೆ ಹಾಕಿ ಇಡಬೇಕು. ಡಬ್ಬಿಗೆ ಹಾಕಿ ಮುಚ್ಚಿ ಇಡಬೇಕು, ಸ್ವಲ್ಪ ಆರಲಿ. ಡಬ್ಬಿಗೆ ಹಾಕಿ ಮುಚ್ಚಿ ಬಿಸಿ ಆರಿದ್ಮೇಲೆ ಮುಚ್ಚಬೇಕು, ಅಲ್ಲಿವರೆಗೂ ಮುಚ್ಚಬಾರ್ದು. ಬಿಸಿ ಆರಿದ್ಮೇಲೆ ಮುಚ್ಚಬೇಕು. ಆಮೇಲೆ ಬೇಕಾದ್ರೆ ಒಂಚೂರು ಒಂದು ಸ್ಪೂನ್ ಕಡಲೆ, ಒಂದು ಸ್ಪೂನ್ ಗಸಗಸೆ, ಒಂದು 4-5 ಏಲಕ್ಕಿ ಎಲ್ಲ ಮಿಕ್ಸಿ ಮಾಡಿಬಿಟ್ಟು ಹಾಕ್ಬಿಟ್ಟು ಆ ಡಬ್ಬಿನಲ್ಲೇ ಕೂಡಿಸ್ಕೊಂಬಿಡೋದು ಅಷ್ಟೇ. ಒಂದೇ ಒಂದು ಸ್ಪೂನ್ ಕಡಲೆ, ಜಾಸ್ತಿ ಹಾಕ್ಬಾರ್ದು ಕಡಲೆ. ನಾವು ಕಡಲೆ ಹಾಕೋದೇ ಇಲ್ಲ, ಏನಾದರೂ ಗಸಗಸೆ ನುರಿಬೇಕಲ್ಲ, ಅದೆಲ್ಲ ನುರಿಬೇಕು ಅಂತ ಹಾಕ್ತೀನಿ ಅಷ್ಟೆ. 3 ಪಾವು ರವೆ, ಸಣ್ಣ ರವೆ, ಚಿರೋಟಿ ರವೆ ಅಂತ ಕೇಳಬೇಕು. ಒಳ್ಳೆ ರವೆ, ಒಳ್ಳೆ ರವೆ ಆದರೆ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ, ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಮತ್ತು ಬರುತ್ತೆ 3 ಪಾವು ರವೆ, ಅದಕ್ಕೆ ಒಂಚೂರು ಅರಿಶಿನ, ಆಮೇಲೆ ಒಂಚೂರು ಅರಿಶಿನ ಹಾಕಬೇಕು, ಒಂದೆರಡು ಚಿಟಿಕೆ. ಆಮೇಲೆ ರವೆ, ಅರಿಶಿನ, ತುಪ್ಪ ಒಂದು 5 ಚಮಚ, ಎಣ್ಣೆ ಒಂದು 5 ಚಮಚ, ಒಂದು 4 ಚಮಚ ಹಾಕ್ಬಿಟ್ಟು ಅದನ್ನು ಫಸ್ಟು ಹುಡಿ ಹುಡಿ ಎಲ್ಲ ಕ್ಲೀನಾಗಿ ರವೆನ ಎಣ್ಣೆಯಲ್ಲಿ ತುಪ್ಪದಲ್ಲಿ ಹೀಗೆ ಕಲಿಸ್ಬೇಕು. ಕಲಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಹುಡಿ ಮಾಡಿ ಆಮೇಲೆ ನೀರು ಹಾಕಬೇಕು. ಆಮೇಲೆ ನೀರು ಹಾಕಿ ಕಲಸಿ ಸ್ವಲ್ಪ ನೀರಾಗೇ ಇರಬೇಕು ಹಿಟ್ಟು, ತೀರಾ ಚಪಾತಿ ಹಂಗಿರಬಾರ್ದು ನೋಡಿರಿ. ಹಾಗೆ ಹಿಂಗೆ ಬಂದರೆ ಹಿಂಗೆ ಬರಬೇಕು, ಹಿಂಗಿರಬೇಕು. ರಾತ್ರಿಯೇ ಕಲಸಿಡಬೇಕು. ರಾತ್ರಿ ಒಂದು 9 ಗಂಟೆ ಕಲಸಿಟ್ರೆ ಬೆಳಗ್ಗೆ 7 ಗಂಟೆಗೆ ಮಾಡ್ಬೋದು. 9 ಗಂಟೆ ಕಲಸಿಟ್ರೆ ಬೆಳಗ್ಗೆ 7 ಗಂಟೆ, 7:30 ಇಲ್ಲ 6 ಗಂಟೆಗೆ ಮಾಡ್ಬೋದು. ಹಿಟ್ಟಾಯಿತಾ. ಕಣಕ, ಇದಕ್ಕೆ ಕಣಕ ಅಂತಾರೆ. ಇದು ಹೂರಣ. ಹೂರಣ ಎಲ್ಲ ರೆಡಿಯಾಗಿದೆ. ಇದನ್ನು ಉಂಡುಂಡೆ ಮಾಡಿಟ್ಕೊಂಡು ಇದಕ್ಕೆ ತುಂಬೋದು. ಕಣಕ, ಹೂರಣ, ಒಬ್ಬಟ್ಟಿನ ಕವರ್ ನೋಡಿ ಈ ಥರ ಕಟ್ ಮಾಡ್ಕೊಳ್ಳೋದು ದೊಡ್ಡದಾಗಿ, ಸ್ವಲ್ಪ ದೊಡ್ಡದಾಗೇ ಇರಬೇಕು. ದೊಡ್ಡ ದೊಡ್ಡದಾಗಿದ್ದರೆ ಬೇಗ ಆಗುತ್ತೆ. ಇದು ಕೈ ಒರೆಸ್ಕೊಳ್ಳೋಕ್ಕೆ ನೀರು, ಎಣ್ಣೆ, ಕಾವಲಿ, ಇದು ಎಲ್ಲ ರೆಡಿ ಮಾಡಿ ಹಿಂಗೆ ಇಟ್ಕೋಬೇಕು ಫಸ್ಟು. ಒಬ್ಬಟ್ಟಿಗೆ ಬೆಳಗ್ಗೆ ಕೂರ ಹೋಗುವಾಗ ಒಂದು ಬಟ್ಟೆ ಕೈ ಒರೆಸ್ಕೊಳಕ್ಕೆ.
ಆಗ್ತಾಯಿದೆ.
ಕಿಕ್ ಮಾಡಿದ್ದೀರಾ?
ಹ್ಞೂ.
ಕಿಕ್ ಮಾಡ್ಬೇಕು. ರೌಂಡು ಇದು ನಂಬರ್ ಬರ್ತಾ ಇದೆಯಾ?
ಹ್ಞೂ.
ಹಾಂ, ನಂಬರು
ಬರ್ತಾಯಿದೆ. ಬರ್ತಾಯಿದೆ. ಅದೇ ರೆಡ್ಡು.
ಹ್ಞೂ ಹ್ಞೂ ಬೆಡ್ನಲ್ಲಿ ಗೀರಿದೆ ತಾನೆ?
ಹ್ಞೂ.
ನಂಬರ್ ಬರ್ತಾ ಇದೆಯಾ?
ನಂಬರ್ ಬರ್ತಾಯಿದೆ 19, 20, 22.
ಹಾಂ ಹಾಂ, ಬರಲಿ ಬರಲಿ, ಒಂದೆರಡು ನಿಮಿಷ. ಇದೆಲ್ಲ ತೆಗೀರಿ, ಇಟ್ಕೊಂಡಿರೋದೆಲ್ಲ ತೆಗಿ.
ಬಿಡು, ಅಲ್ಲೇ ತೆಗಿತಾ ಇದ್ದೀನಿ.
ಇದನ್ನು ತೆಗಿ.
ನೀನು ಬಿಟ್ಟು. ನನಗೆ ಇವೆಲ್ಲ ಮಾಡೋಕ್ಕೆ ಬೇಜಾರಷ್ಟೇ. ಏನು ಮಾಡಬಾರ್ದು, ಏನು ಗೊತ್ತಾಗಬಾರ್ದು ಅಂತೇನಿಲ್ಲ. ಯಾವನ ಮಗ ಮಾಡ್ಕೊಂಡು ಕೂತ್ಕೊತಾನೆ. ಅದಕ್ಕೆ ಮೊಬೈಲ್ ಇಟ್ಟಿಲ್ಲ.
ಈಗ ಎಲ್ಲ ಗಂಡ ಹೆಂಡ್ತಿದ್ರು ನೋಡ್ರಿ, ಹಿಂಗೆ ಮಾಡ್ಕೊಂಡು ಕೂತ್ಕೋತಾರೆ.
ಮಾಡೋಕೆ ಕೆಲಸ ಇಲ್ಲ.
ರಸ್ತೆಲಿ ಡ್ಯಾನ್ಸ್ ಮಾಡ್ಕೊಂಡು ಕೂತ್ಕೋತಾರೆ ಗೊತ್ತಾ?
ಹ್ಞೂ, ಮಾಡ್ತಾರೆ.
ಇದು ಹಾಕೋವರೆಗೂ ಮಾಡಿರಿ, ಇದು ಮೇಲೆ ಅದರೊಳಗೆ ಹಾಕೋವರೆಗೂ. ಆಮೇಲೆ ಮಾಡ್ಕೋತೀನಿ. ಸ್ವಲ್ಪ ಹಾಗಿಟ್ಟು ಇದನ್ನು ಇದನ್ನು ತೆಗೀರಿ.
ಸಾಕಾ? ಸಾಕಾ?
ಇದೆಲ್ಲ ನೀಟಾಗಿ ತೆಗಿ, ನೀಟಾಗಿ ತೆಗೀರಿ ಇದನ್ನ.
ಹಿಂಗೆ ಹಿಂಗೆ ತೆಗಿಯೋಣ, ಹಿಂಗೆ ಉಲ್ಟಾ. ಹಿಂಗೆ.
ಉಲ್ಟಾ ಬೇಡ, ಉಲ್ಟಾ ಹಂಗೆ ತೆಗಿಯಂಗಿಲ್ಲ, ಹಿಂಗೆ ತೆಗಿಬೇಕು.
ಹ್ಞೂ.
ಹತ್ತಿರ ಇಟ್ಕೊಂಡು ತೆಗೀರಿ, ಹತ್ತಿರ ಇಟ್ಕೊಂಡು ತೆಗೀರಿ.
ಬಂದಿದೆ ಬಿಡು.
ತಾಡ್ರಿ, ಇದು ಹಾಕ್ತೀನಿ, ಹಾಕೋವರೆಗೂ ಇದನ್ನು ಹಾಕ್ತೀನಿ ಅಲ್ಲಿ. ಪ್ಲಾಸ್ಟಿಕ್ ತೆಗೆದಿಟ್ಟು ಹಿಂಗೆ ಹಾಕೋದು. ಇದು ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ಇದನ್ನು ಪ್ಲಾಸ್ಟಿಕ್ ಹಿಂಗೆ ತೆಗೆದ್ಬಿಟ್ಟು ಕ್ಲೀನಾಗಿ ಬೇಯಿಸೋದು. ಆಯಿತಾ? ಒಬ್ಬಟ್ಟು ಇದು ನೋಡಿರಿ, ಇನ್ನು ಇಷ್ಟು ಮಿಕ್ಕಿದೆ, ನಿಧಾನಕ್ಕೆ ಮಾಡೋದು.
ಹ್ಞೂ.
ಆಫ್ ಮಾಡಿರಿ.
ಯಾವುದು ಯಾವುದು?
ನೋಡಿರಲ್ಲ ನಮ್ಮನೆ ಒಬ್ಬಟ್ಟು ಹೀಗೆ ಮಾಡೋದು. ಇದು ಕಾಯಿ ಒಬ್ಬಟ್ಟು ಎಲ್ಲರೂ ಮಾಡಲ್ಲ, ಬೈ ಬಗ್ಸಿ ಬೇರೆ ಬೇರೆ ಕೆಲಸ ಇರುತ್ತೆ, ಇನ್ನೇನು ಮಾಡ್ತಾರೆ. ಮಾಡೋರು ಮಾಡಿರಿ, ಇಂಟ್ರೆಸ್ಟ್ ಇದ್ದವ್ರು ಚೆನ್ನಾಗಿರುತ್ತೆ. ಅಂದರೆ ಮೇಯ್ನ್ ಮಾಡಬೇಕಾದ್ ಮಾಡಬೇಕು, ಟ್ರೆಡಿಷನಲ್ ಬಿಡಬಾರ್ದು. ಟ್ರೆಡಿಷನಲ್ ಬಿಟ್ಟರೆ ಯಾರು ಮಾಡ್ತಾರೆ ಮುಂದೆ? ಯಾರು ಮಾಡಲ್ಲ. ಟ್ರೆಡಿಷನಲ್ ಏನಿರುತ್ತೋ ಇದು ಟ್ರೆಡಿಷನಲ್, ಇದು ನಮ್ಮ ಟ್ರೆಡಿಷನಲ್ ಇದು.
ಟ್ರೆಡಿಷನಲ್ ಸ್ವೀಟ್ ಇದು ಮಾಡೋಕ್ಕೆ ಬಂದುಬಿಟ್ರೆ ಎಂಥವ್ರು ಅಡುಗೆ ಮಾಡ್ತಾರೆ, ಇಲ್ಲ ಸಂಸಾರ ಮಾಡ್ತಾರೆ ಅಂತ ನಂಬಿದೆ. ಮಾಡೋಕ್ಕೆ ಬರ್ಬೇಕು, ಮಾಡಬೇಕು. ಏನಿಲ್ಲ, ಅದೇ ಅದರಲ್ಲಿ ಇಂಪಾರ್ಟೆಂಟು ನೆನಿಬೇಕು ಹಿಟ್ಟು ಕಣಕ. ರಾತ್ರಿಯಿಂದ ಒಂದು 8-9 ಗಂಟೆನಾರೆ ನೆನಿಬೇಕು. ಇಲ್ಲ ಬೆಳಗ್ಗೆ ನೆನೆಸಿದ್ರೆ ಸಾಯಂಕಾಲ, ಬೆಳಗ್ಗೆ 6 ಗಂಟೆಗೆ ನೆನೆಸಿದ್ರೆ ರಾತ್ರಿ ಮಾಡ್ಬೋದು 8 ಗಂಟೆಗೆ. ಅಂತೂ 8-9 ಗಂಟೆ ನೆನಿಲೇಬೇಕದು ಕಣಕ. ಆಮೇಲೆ ಹೂರಣ ಇಡಬೇಕು, ಮಾಡಬೇಕು. ಹೇಳ್ತೀನಿ ಆಮೇಲೆ ನಿಧಾನಕ್ಕೆ. ನೋಡಿರಲ್ಲ, ಬಾಳೆ ಎಲೆ ಮೇಲೆ ಮಾಡ್ಬೋದು ಬೇಕಾದ್ರೆ.